ಆನೆಕೆರೆ ಭವಾನಿ ಸರ್ಕಲ್ ಬಳಿಯ ಬಾಟಾ ಶೋರೂಮ್ ಎದುರು ಯುನೈಟೆಡ್ ಟೊಯೋಟಾದ ನೂತನ ಶೋರೂಮ್ ಟಿಸ್ಪರ್ಶ್ ಇದರ ಉದ್ಘಾಟನೆಯನ್ನು ಧರ್ಮಸ್ಥಳದ ಉಜಿರೆಯ ಎಸ್ ಡಿ ಎಂ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ, ಮಾಜಿ ರೇಡಿಯೋ ಜಾಕಿ, ರೇಡಿಯೋ ಎಫ್ಎಂನ ಡಾಕ್ಟರ್ ಸುವೀರ್ ಜೈನ್ ರವರು ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಈ ಒಂದು ನವೀಕೃತವಾದಂತಹ ಶೋರೂಮ್ನ ಉದ್ಘಾಟನೆಯಾಗಿದೆ.
ಇನೋವೇಷನ್, ಅವ್ರು ಯಾವತ್ತೂ ಕೂಡ ಇನೋವೇಷನ್ ಇಂದ ಹಿಂದೆ ಬಿದ್ದಿಲ್ಲ. ನಾನು ಯಾವತ್ತೂ ಕೂಡ ಪಾಠ ಮಾಡಬೇಕಾದ್ರೆ ಹೇಳ್ತಾ
ಅಂತ ಹೇಳುವಂತಹ ವಿಶ್ವಾಸದಿಂದ ಅವರು ಈ ಕಾರ್ಯದಲ್ಲಿ ಇಳಿದಿದ್ದಾರೆ.
ಸರ್ ಹೇಳಿದಾಗೆ ನಮ್ದು ಸುಮಾರು ಬ್ರಾಂಚಸ್ ಓಪನ್ ಆಗ್ತಾ ಉಂಟು. ಇದಕ್ಕೆಲ್ಲ ನಿಮ್ದೇ ಸಪೋರ್ಟ್ ಇಂದ, ನಮ್ಮ ಕಸ್ಟಮರ್ಸ್ ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ನಾವು ಹೀಗೆ ಗ್ರೋ ಆಗ್ತಾ ಇದ್ದೇವೆ. ಸೊ ಇದು ಕಂಟಿನ್ಯೂ ಆಗಲಿ ಅಂತ ನಮ್ದು ಪ್ರಾರ್ಥನೆ. ಅದೇ ರೀತಿ ಈ ವರ್ಷ ನಮ್ದು silver jubilee year, twenty five years. ನಾವು ಜುಲೈ ಟೂ ತೌಸಂಡ್ ಅಲ್ಲಿ ಟೊಯೋಟಾ ಡೀಲರ್ಶಿಪ್ ಸ್ಟಾರ್ಟ್ ಮಾಡಿದ್ದು. ಆಗ ನಾನು ಫಸ್ಟ್ ಇಯರ್ ಇಂಜಿನಿಯರಿಂಗ್ ಅಲ್ಲಿ ಇದ್ದೆ ನಿಟ್ಟೆಯಲ್ಲಿ. ಬಟ್ ಈಗ ಟ್ವೆಂಟಿ ಫೈವ್ ಇಯರ್ಸ್ ನಮ್ದು ಈ ಈ ಜುಲೈಯಲ್ಲಿ ನಮ್ದು ಟ್ವೆಂಟಿ ಫೈವ್ ಇಯರ್ಸ್ ಕಂಪ್ಲೀಟ್ ಆಗ್ತದೆ. ಸೊ ಇದಕ್ಕೆ ನಾವು ನಮ್ಮ ಎಲ್ಲ ಕಸ್ಟಮರ್ಸಿಗೆ ಧನ್ಯವಾದ ಹೇಳ್ತಾ, ನಿಮ್ಮ ಸಪೋರ್ಟ್ ಕೊಟ್ಟದ್ರಿಂದ ನಾವು ಇಷ್ಟು ದೂರ ಬಂದಿದ್ದೇವೆ. ಸೊ ನಿಮ್ಗೆಲ್ಲರಿಗೂ ತುಂಬಾ thanks.
ನಮ್ಮ ರಾಮ್ ಗೋಪಾಲ್ ಅವರ ಕುಟುಂಬ ಗೌರವಾನ್ವಿತ ಕುಟುಂಬದವರಾಗಿದ್ದುಕೊಂಡು, ಹಿಂದಿನಿಂದಲೂ ಗ್ರಾಹಕರ ಸ್ನೇಹಿಯಾಗಿದ್ದುಕೊಂಡು, ಒಳ್ಳೆಯ ಮನಸ್ಸಿಂದ ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಸಮಾಜಕ್ಕೆ ನಮ್ಮ ಕುಟುಂಬದಿಂದ, ನಮ್ಮ ಸಂಸ್ಥೆಯಿಂದ ಒಳ್ಳೆಯ ಸೇವೆ ಕೊಡಬೇಕು, ಗ್ರಾಹಕರಿಗೆ ತೃಪ್ತಿಯನ್ನು ಕೊಡಬೇಕು ಅಂತ ಹೇಳುವ ಉದ್ದೇಶ ಇಟ್ಟುಕೊಂಡು ಈ ಟೊಯೋಟಾ ಕಂಪನಿಯ ಎಲ್ಲ ಡಿಸ್ಟ್ರಿಬ್ಯೂಷನ್ ಏಜೆನ್ಸಿಗಳನ್ನು ಪಡೆದುಕೊಂಡು ಗ್ರಾಹಕರಿಗೆ ತುಂಬಾ ತೃಪ್ತಿಯನ್ನು ಕೊಟ್ಟು ಅದರ ಒಟ್ಟಿಗೆ ಲಕ್ಷ್ಮಿಯು ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ಗ್ರಾಹಕರ ತೃಪ್ತಿ ಆದ್ರೆ ಅಲ್ಲೇ ನಮ್ಮ ಅಭಿವೃದ್ಧಿ ಪ್ರಾರಂಭ ಆಗ್ತದೆ. ಅದೇ ರೀತಿಯಲ್ಲಿ ಈ ಕಂಪನಿಯು ಅದೇ ರೀತಿ ಹಾಗೆ ಗ್ರಾಹಕರು, ಆ, ನಮ್ಮ ರಾಮ್ ಗೋಪಾಲ್ ಅವರ ಕುಟುಂಬವೂ ಹಾಗೆ ಬೆಳಿಗ್ಗೆ ಬೆಳಗಿನಿಂದ ಇಲ್ಲಿ ಎಲ್ಲ ಪೂಜಾ ವಿಧಿವಿಧಾನಗಳನ್ನು ಶಾಸ್ತ್ರೋಕ್ತವಾಗಿ ಅವರ ತಂದೆ ತಾಯಿಯವರ ಮುಖಾಂತರನೇ ನಡೆಸಿಕೊಂಡು, ಯಾಕೆ ಅಂದ್ರೆ ಏನೋ ಒಂದು ಕೆಲಸ ಮಾಡುವಾಗಲೂ ದೇವರ ದಯೆ, ಗುರು ಹಿರಿಯರ ಆಶೀರ್ವಾದ, ಹಾಗೆ ಜನ್ಮ ಕೊಟ್ಟ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಅವರ ಮನಸ್ಸಿನ ಭಾವನೆಗಳನ್ನು ತಿಳಿದುಕೊಂಡು ನಾವು ಯಾವುದೇ ಕೆಲಸವನ್ನು ಮಾಡಿದರೂ ಪರಮಾತ್ಮನು ನಮ್ಮ ಬೆನ್ನೆಲುಬಿಗೆ ನಿಂತು.